ಪರವಾಗಿಲ್ವಿ, ಮನೆಯಾಗೆಲ್ಲ ಸೆನಕ್ಕೆ ಇಕ್ಕೊಂಡವಳೆ. ಎಲ್ಲ ಅಚ್ಚುಕಟ್ಟಾಗಿ ನೀಟಾಗೆಲ್ಲ ತೊಳ್ಕೊಂಡು ಬಳ್ಕೊಂಡು ಎಲ್ಲ ನೀಟಾಗಿ ಇಕ್ಕೊಂಡವಳು, ಪರವಾಗಿಲ್ಲ. ಎಲ್ಲ ಮೇಲ್ಗಡೆ ಎಲ್ಲ ಸೀಟ್ ಹಾಕ್ಸವ್ರೆ, ಎಲ್ಲ ಚೆನ್ನಾಗೆ ಮಾಡ್ಕೊಂಡವಳ ಮನೆಯಾಗೆ. ನಾನು ಎಲ್ಲ ಎಷ್ಟೊಂದೆಲ್ಲ ಸಾಮಾನ ಮಾಡ್ಕೊಂಡವಳೆ, ಎಲ್ಲ ಮನೆಗೆ ಏನಾನ ತಗೊಂಬಂದವಳೆ, ಪರವಾಗಿಲ್ಲ ಕಣೆ, ಚೆನ್ನಾಗಿ ಮಾಡ್ಕೊಂಡವಳೆ. ಹ್ಞೂ, ಚೆನ್ನಾಗೆ ನೆಲ ಪಲ ತೊಳ್ಕೊಂಡು ಇನ್ನೇನು ಮಾಡ್ತಾಳೆ ಹೇಳು? ನೀನು ಮಾಡೋ ಬದುಕಿನ್ನೇನೈತೆ, ಮಾಡ್ಕೊಂತಾಳೆ. ಇದು ನನ್ನ ಮನೆಯಾಗಳದು ಬದುಕ. ಏನೋ ಸಾಂಬಾರು ಮಾಡೋಣೇನೆ ಸಾಯಂಕಾಲಕ್ಕೆ ಅವ್ರು ಬರೋ ಅಷ್ಟೊತ್ತಿಗೆ. ಏನೋ ಸಾಂಬಾರು ಮಾಡಿಕ್ಕಿರೆ ಊಟ ಮಾಡ್ತಾರೆ. ಅಮ್ಮಾಯಿ ಬತ್ತಿದಂಗೆ ಏನಾನ ಊಟ ಮಾಡ್ತಾರೆ. ಅದೇ ಸಾಯಂಕಾಲಕ್ಕೆ 6 ಗಂಟೆಗೆ ಡಿಸ್ಚಾರ್ಜ್ ಮಾಡ್ತಾರೆ ಏನೋ, 5 ಗಂಟೆ 6 ಗಂಟೆ ಆಗುತ್ತೆ ಅನ್ಬೋದು. ಸಾಯಂಕಾಲಕ್ಕೆ ಕಳಿಸ್ತೀನಿ ಅಂತ ಅಂದವ್ರೆ. ಅದಲ್ಲೇ ಏನಾನ ಸಾಂಬಾರು ಮಾಡಿಕ್ಕನಿ. ಏ ಸುಮ್ಮನೆ ಬಂದು ಮಾಡ್ತಾಳೆ ಅವಳೆಲ್ಲನ. ನೀನು ಯಾಕೆ ಈ ಮನೆ ಹೆಣ್ಮಕ್ಳು ಬಂದಾಗ ಅವಳು ಮಾಡಿಕ್ಬೇಕು. ಈ ಮನೆ ಸೊಸೆ ಹೆಣ್ಮಕ್ಳಿಗೆ ಮಾಡಿಕ್ಬೇಕಮ್ಮ. ನಾವೇ ಮಾಡ್ಕೊಂಡು ಉಂಡೋದ್ರೆ ತವ್ರ ಮನೆಗೆ ಏನಕ್ಕೆ ಬರಬೇಕು? ಏನು ಬೇಡ, ಸುಮ್ಕಿರು. ಮಾಡ್ತಾಳೆ ಅವಳೆಲ್ಲ ಬಂದು. ಏನೇನೇನು ನಾವೇನೇನು ಮಾಡ್ಬೇಕಂಬುದೇನಿಲ್ಲ. ಮಾಡ್ತಾಳೆ ಬಿಡು. ಅಲ್ಲ, ಇವತ್ತು ಒಂದಿನ ಆಸ್ಪತ್ರೆಯಿಂದ ಬರ್ತಾರಲ್ಲ, ಒಂದಿನ ಮಾಡಿಕ್ಕಾನ, ನಾಳೆಯಿಂದ ತೀರಾ ಮಾಡ್ತಾರೆ. ಇವತ್ತೊಂದು ದಿವಸ ಅಂತ ಒಂದು ತಿಂಗಳು ತಕ ಇರೋಣ, ಅಮ್ಮ ನೋಡ್ಕೊಂಡು ಅಮ್ಮ ಸೇನಕ್ಕಾಗ ತಕ ಇದ್ದು ಹೋಗೋಣ. ಹ್ಞೂ, ಇರೋಣ ಹೇಳಿ. ನಮ್ಮ ಹುಡುಗರಿಗೂ ರಜೆ ಐತೆ, ನಮ್ಮ ಹುಡುಗರ್ನು ಅವ್ರ ಅತ್ತೆ ಊರಿಗೆ ಕಳಿಸಿದ್ದೀನಿ. ನನಗೂ ಏನು ಕೆಲಸ ಇಲ್ಲ, ಏನಿಲ್ಲ, ಇರೋಣ ಹೇಳು ಒಂದು ತಿಂಗಳು ತಕ್ಕನ. ಏ ಮಾಡಿಕ್ತಾಳೆ ಇವಾಗಂತೂ. ಇಷ್ಟು ದಿವಸ ಅಂತೂ ನಾವೇ ಮಾಡ್ಕೊಂಡು ತಿನ್ಬೇಕಾಗಿತ್ತು, ಇವಾಗ ಹೆಂಗತ್ತ ಮಾಡಿಕ್ತಾಳೆ. ಋತು ಒಯ್ದಳಲ್ಲ. ಅರುಣಮ್ಮ, ಮಂಜಕ್ಕೈನ್ ಕರ್ಕೊಂಬಂದ್ರಿನಮ್ಮ? ಏ ಇನ್ನ ಇಲ್ಲ ತಗ, ಅದೆಂತ ಆಸ್ಪತ್ರೆ ಕರ್ಕೊಂಡು ಹೋಗ್ಯಾನ, ಅಲ್ಲಿಂದ ನೋವು ನೋವು ಅಂಬದು. ಅದಕ್ಕೆ ಇವತ್ತು ಸಾಯಂಕಾಲ ತಕ ಇಟ್ಕೊಂಡ್ರಿಲ್ಲ, ಬೆಳಿಗ್ಗೆನೇ ಆಲೇನೆ ಡಿಸ್ಚಾರ್ಜ್ ಮಾಡಿ ಕಳಿಸಾರು. ಏನು ಮಾಡ್ತೀಯಾ, ಇವತ್ತು ಇನ್ನು ನೋವು ಅಂಬದು. ಅವನು ಅದು ಯಾವುದೋ ಒಳ್ಳೆ ಆಸ್ಪತ್ರೆ ಕರ್ಕೊಂಡು ಹೋಗಿಲ್ಲ, ಅದು ಯಾವುದೋ ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಯಾವನಿ. ಏ ಚೆನ್ನಾಗೆಲ್ಲ ದೊಡ್ಡ ಆಸ್ಪತ್ರೆನೇ ಅಂತ ಹೇಳ್ತಿದ್ಲು ಋತಮ್ಮ. ಸಣ್ಣ ಆಸ್ಪತ್ರೆ. ಏ ನೋವಿದ್ದೇ ಇರುತ್ತೆ ಕಣಮ್ಮ, ಆಪ್ರೇಷನ್ ಮಾಡಿಸಿದ್ದು ನಾವು ನಮ್ಮ ಅಮ್ಮಗೆ ಮಾಡಿಸಿದ್ವಲ್ಲ, ನೋವಿದ್ದೇ ಇತ್ತು. ಇಲ್ಲ ಅಕ್ಕ, ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ಏನು ನೋವಿರಲ್ಲ, ಆ ಥರ ನೀಟಾಗಿ ನೋಡ್ಕೊಂತಾರೆ. ಇಲ್ಲಿ ನಾನು ಹೋಗಿದ್ವೇಳು. ಯಾವಾಗಂತಂದರೆ ನಮ್ಮ ಅಲ್ಲಿ ನಮ್ಮ ಅತ್ತೆದೋ ನಮ್ಮ ಅತ್ತೆ ಅಕ್ಕ, ನಮ್ಮ ಅತ್ತೆದೇ ಇರಬೇಕು ಒಂದ್ಸತಿ ಆಗಿತ್ತು, ಕಿಡ್ನಿ ಸ್ಟೋನ್ ಇದ್ದಾವೆ ಅಂತ ಹೇಳಿ ನಮ್ಮ ಅತ್ತೆದೊಂದ್ಸತಿ ಆಗಿತ್ತು, ನಮ್ಮ ಅತ್ತೆಯವ್ರ ಅವ್ರ ಅಕ್ಕ ಇನ್ನು ಮಗಂದೊಂದ್ಸತಿ ಆಗಿತ್ತು ಅಲ್ಲೇನೆ. ನಾನು ಬಾಗಿಲು ತೆಗ್ದಿತ್ತಲ್ಲ, ಮಂಜಮ್ಮನ ಕರ್ಕೊಂಬಂದವ್ರೆ ಏನೋ ನೋಡ್ಕೊಂಡು ಹೋಗೋಣ ಅಂತ ಬಂದು. ಚೆನ್ನಾಗಿದ್ಲೆ ನಮ್ಮ ನಿಮ್ಮಮ್ಮಯ್ಯ? ಹ್ಞೂ, ಯಾತ ಹಂಗೈತಿ ಇನ್ನ ಪಾಪ ನೋವು ಅಂಬುತ್ತೆ. ಆ ಆಸ್ಪತ್ರೆ ಸರಿಯಾಗಿ ನೋಡ್ಕೊಂಬಲ್ಲ ಏನಿಲ್ಲ. ಏ ಚೆನ್ನಾಗಿ ನೋಡ್ಕೊಂತಾರೆ ಇವಳು, ಆಟೊಂದು ದುಡ್ಡು ಕಟ್ಟಿಸ್ಕೊಂಡವ್ರೆ ನೋಡ್ಕೊಂಬಂಗೆ ಇರ್ತಾರೆ, ನೋಡ್ಕೊಂತಾರೆ. ಅವರು ಸ್ಪೆಷಲ್ ವಾರ್ಡ್ ಮಾಡ್ಕೋಬೇಕಾಗಿತ್ತು, ಜನರಲ್ ವಾರ್ಡ್ ಮಾಡ್ಕೊಂಡವ್ರೆ. ಅಲ್ಲಿ ಓ ಸರ್ ಅಲ್ಲೇನಿ. ಸ್ಪೆಷಲ್ ವಾರ್ಡ್ ಅಂತ ಮಾಡ್ಕೊಂಡ್ರೆ ನಮಗೆ ಸಪ್ರೇಟಾಗಿರುತ್ತೆ.
ಚೆನ್ನಾಗಿರುತ್ತೆ ಅದು. ಅದೆಲ್ಲೇನ ಅಲ್ಲಿ ನಾವು ಒಬ್ಬರೇ ರೂಮ್ನಾಗೆ ಎಲ್ಲನ ಚೆನ್ನಾಗಿರುತ್ತೆ ಎಲ್ಲರಿಗೂ. ಅದರೊಳಗೇನೆ ಎಲ್ಲನ ಟಾಯ್ಲೆಟ್ ಇರುತ್ತೆ, ಬಿಸಿನೀರು ಬರ್ತವೆ, ಮಖ ತೊಳ್ಕೊಂಬಕ್ಕೆಲ್ಲನ. ಸ್ಪೆಷಲ್ ವಾರ್ಡ್ ಮಾಡ್ಕೋಬೇಕಾಗಿತ್ತು, ಅವರು ಜನರಲ್ ವಾರ್ಡ್ ಮಾಡ್ಕೊಂಡವ್ರೆ. ಅದಕ್ಕೊಂದು ಸ್ವಲ್ಪ ಕಾಸ್ಟ್ಲಿ ದುಡ್ಡು ಆಗೋದು ಅಷ್ಟೇನೆ. ಒಂದು ಈಟ್ ದುಡ್ಡು ಲೆಕ್ಕ ಹಾಕಿ ಜನರಲ್ ವಾರ್ಡಿಗೆ ಹಾಕ್ಸವ್ನೆ ನಮ್ಮ ಅಮ್ಮ. ಜನರಲ್ ಬೆಡ್ಡಿಗೆ, ಸ್ಪೆಷಲ್ ವಾರ್ಡಿಗೆ ಹಾಕಿಸ್ಬೇಕಾಗಿತ್ತು. ಬಾ ಇಲ್ಲಮ್ಮ, ಇವರು ಹಿಂಗೆ ದಿಮಾಕಿನ ನೋಡ್ಯಾರ ಇವರು. ಹ್ಞೂ, ಅವ ಬಂದು ನೋಡಲಿಲ್ಲ, ಮಾಡಲಿಲ್ಲ, ಆಗಲಿಲ್ಲ. ಕೈಯಾಗಳು 5,000 10,000 ಕೊಳ್ಳಪ್ಪ, ನಮ್ಮ ಅಮ್ಮಿಂದ ಆಪ್ರೇಷನ್ ಆಯ್ತು ಅಂತ ದುಡ್ಡು ಕೊಡಲಿಲ್ಲ, ಮಾತಾಡೋದು ನೋಡು. ಹೆಂಗ ಬಿಡು, ಚೆನ್ನಾಗಿದ್ದಾಳಲ್ಲ, ಚೆನ್ನಾಗಿದ್ರೆ ಸಾಕತ್ತ. ನಾವು ಬಂದವ್ರೇನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಬಿಡು, ಆಮೇಲೆ ಬರ್ತೀವಿ. ಹ್ಞೂ, ಆಮೇಲೆ ಕರ್ಕೊಂಬತ್ತಾರೆ ಹೇಳು, ಒಂದು 5-6 ಗಂಟೆ ಹಂಗೆ. ಅದೇ ಸಾಯಂಕಾಲ ತನಕ ಇರ್ರಿ ಅಂತ ಹೇಳೋರೆ ಅವರು. ಸಾಯಂಕಾಲ ಹೋಗ್ತಾರಲ್ಲ ಡಾಕ್ಟ್ರ್ ಮನೆಗೆ, ಅವ್ರು ಡಿಸ್ಚಾರ್ಜ್ ಮಾಡಿ ಹೋಗ್ತಾರೆ. ಅದೇ ಬೆಳಗ್ಗೆ ಸ್ವಲ್ಪ ನೋವು ಅಂಬೋದಲ್ಲ, ಅದಕ್ಕೆ. ಅದು ಆವಾಗಲೇ ಮಾಡಿಸ್ಕೊಂಡಿದ್ರೆ ಏನೂ ಆಗ್ತಿರ್ಲಿಲ್ಲ ಜಾಸ್ತಿ. ಇವಾಗ ಯಾಕೆ ನೋವಾಗೈತೆ ಅಂತಂದರೆ, ಅದೊಂದು ಸ್ವಲ್ಪ ಜಾಸ್ತಿ ದಿವಸ ಆಯ್ತಲ್ಲ, ಅದಕ್ಕೇನೆ ಹಂಗೆ ಜಾಸ್ತಿ ಹೊಟ್ಟೆ ನೋವು ಅಂಬೋದಲ್ಲ ಅವಾಗೆಲ್ಲನ. ಅವಾಗಲೇ ಮಾಡಿಸ್ಕೋಬೇಕಾಯ್ತು ಒಂದೀಟು ಹೊಟ್ಟೆ ನೋವು ಬಂದಾಗ. ಆಮೆ ಆವಾಗ ಬಿಡ್ಕಂತ ಅದಕ್ಕೆ ಇವಾಗ ಜಾಸ್ತಿ ನೋವಾಗೈತೆ ಅಷ್ಟೇ. ಹಂಗೆ ಕಸ ಪಸ ಯಾತನ ವಾಡಿ. ಹ್ಞೂ, ಋತಮ್ಮನು ಬಂದಿಲ್ವೇನ? ಬಂದೈತೆ ಋತಮ್ಮ? ಏ ಇಲ್ಲ, ಬಂದಿಲ್ಲ. ನಾವಿನ್ ಮನೆ ಹೆಣ್ಮಕ್ಳು ಬಂದಾಗ ಹೆಂಗಕ್ಕ ಕಸ ಪಸ ವಾಡಿಯಾನ? ಬಂದು ಅಡ್ಕಂತಾರೆ ಬಿಡು, 5:30 6 ಗಂಟೆ ಹೊಡತಿ ಬರ್ತಾರೆ, ಬಂದು ಅಡ್ಕಂತಾರೆ. ಹೆಣ್ಮಕ್ಳಕ್ಕ ನಾವು ಕಸ ಹೊಡಿಬಾರ್ದು. ಹೆಣ್ಮಕ್ಳು ಕಸ ಹೊಡೆದ್ರೆ ಅವ್ರಿಗೆ ಒಟ್ಟು ದರಿದ್ರ, ಅದಕ್ಕೇನೆ. ಬಂದಾಗ ಹೆಣ್ಮಕ್ಳು ಅವರೇ ನೋಡ್ಕೋಬೇಕು ಚೆನ್ನಾಗಿ. ಏನು ಕಷ್ಟ ಇವಾಗ, ಅವ್ರಿಲ್ಲ, ಹೊಡಿಲೇಬೇಕು. ಏನು ಇದಾರೆ ಬಿಡಪ್ಪ ಅಂಬಕ್ಕೆ ಅವ್ರು ಇಲ್ವಲ್ಲ. ಅವರು ಪಾಪ ಹೋಗ್ಯವ್ರ ಆಸ್ಪತ್ರೆಗೆ. ಋತಮ್ಮನು ನಿಮ್ಮ ಅಮ್ಮ ನೋಡ್ಕೊಂಬಕ್ಕೆ. ಕಸ ಪಸ ಹೊಡ್ದಂಗೆ ಒಂದಿಟ್ಟು ಅಕ್ಕಿ ಪಕ್ಕಿ ಆಮ್ಲೆಟ್ ಸಾರು ಅನ್ನ ಸಾರು ಮಾಡ್ರಿ ಹಂಗೆ ಬಂದು ಯಾತನ ಮಾಡೋದು, ಪಾಪ ಸಾಕಾಗಿರುತ್ತೆ ಅದಕ್ಕೂ ಋತಮ್ಗೆ. ಹ್ಞೂ ಸರಿ ಆಯ್ತು ಹೇಳಿ, ಕಸ ಪಸ ಹೊಡಿತೀವಿ. ಏ ಇವ್ರು ದೌಲತ್ ಹೆಂಗಸ್ರು ತಗ. ಹ್ಞೂ, ಏ ಅಪ್ಪ, ಇವ್ರಿನ್ನ ಯಾಕೆ ಬಂದಿಲ್ಲ ಸೇರ್ಕೊಂಡ್ರು ಅಮ್ಮಂಗೆ ಆವತ್ತು ತಮ್ಗೆ. ಅಯ್ಯೋ, ಇವರು ಬೋರತ್ಕಿನ ಸುಮ್ಮನೆ ಇದ್ದಿದ್ರು ಆಸೆ ಅಮ್ಮಂಗೆ ಆಗುತ್ತೆ. ಅದೆಲ್ಲ ಗನ್ವಾ ನೋಡ್ಕೊಂಬದ್ರು ತಮ್ಮ. ಇನ್ನು ದೌಲತ್ತಿನ ಲೌಡ್ಯಾರ ಇವರು. ಸುಗುಣಗನ ಫೋನ್ ಮಾಡಿ ಮಾತಾಡೋಣದಲ್ಲಿ. ಹ್ಞೂ, ಮಾಡೋಣ ಅನ್ಕಂಡು ನಾನು. ಯಾಕಮ್ಮ ನೋಡಕ್ಕೆ ಬರಲೇ ಇಲ್ಲ, ಕೇಳೋಣ ಅನ್ಕಂಡೆ. ಇವತ್ತು ಬರ್ತಾಳೆ ಅನ್ಕಂಡೆ, ಯಾಕೆ ಬರಲೇ ಇಲ್ಲ? ಅವಳ್ದು ಪಾಪ ಒಟ್ಟು ತಂದ್ರೇನೆ ಅವಳು ಒಟ್ಟು ಕಟ್ಕೊಂಡು ನಮ್ಮ ಅಮ್ಮನೇ ಮಾಡಿ ಸುಮ್ಮನಿರತ್ತವ. ಮದುವೆ ಮಾಡಲಿಲ್ಲ ಅಂದ್ರೆ ನಮ್ಮ ಸುಗುಣ್ಗನ್ವ ಆಗಿರಳಮ್ಮ ಇವಾಗ. ಹ್ಞೂ, ಇವಾಗ ಹಂಗೇನೇ ಅವಳು ಬೋಲ್ ಪಜೀತಿ. ಏ ಇಲ್ಲ ಕಣೆ ಅಕ್ಕ, ಬ್ಯಾರೆ ಹೋಗ್ಯವ್ರಂತವ್ರು ಅಲೇನಿ. ಇವಾಗ ನಮ್ಮ ಸುಗುಣ ಒಬ್ಳೇ ಇದ್ದಾಳಂತಿ. ಹ್ಞೂ, ಒಂದೆರಡು ದಿನ ಹೋಗುನು ಬರ್ಬೇಕು ಅಲ್ಗೊಂದೆರಡು ದಿನ ಹೋಗಿ ಬರ್ಬೇಕು ನಮ್ಮ ಸುಗುಣವ್ರ ಮನೆಗೆ. ಹ್ಞೂ, ಅಮ್ಮಾಯಿ ಬರಲಿ, ಅಮ್ಮಾಯಿ ನೋಡ್ಕೊಂಡು ಒಂದೆರಡು ದಿನ ಹೋಗೋಣ ಹೇಳು. ಅಲ್ಗೂ ಹೋಗಿ ಒಂದೆರಡು ದಿನ ಇದ್ದು ಬರೋಣ. ಹಲೋ ಹಲೋ ಹಲೋ, ಏನು ಮಾಡ್ತಾ ಇದ್ದಿ ಸುಗುಣ? ಏನಿಲ್ಲ ಅಕ್ಕ, ಏನು ಮಾಡೋಣ, ಆರಾಮಾಗಿದ್ದೀನಿ. ಹ್ಞೂ, ಏನು ನಂದೇನು ಮನೆಯಾಗ ಏನು ಕೆಲಸ ಮಾಡಂಗಿಲ್ಲ, ಏನಿಲ್ಲ, ಆರಾಮಾಗತ್ಲಾಗ ಉಣ್ತೀನಿ, ಓಡಾಡ್ಕೊಂಡು ಇದ್ದೀನಿ. ಹ್ಞೂ, ನಮ್ಮ ಮನೆಯಾಗೆ ಒಬ್ರು ಬಂದು ಯಾರೋ ಇದ್ದಾರೆ ಹೇಳು, ಅವರೆಲ್ಲ ಮಾಡ್ತಾರೆ, ಊಟ ಮಾಡಿ ಆರಾಮಾಗಿರ್ತೀನಿ. ಹೌದೇನು? ಯಾರು ಇದಾರೆ ತಾಯಿ ಅಂತರು? ಮೊನ್ನಿನವರೆಲ್ಲ ಹೋಗ್ಯವ್ರೆ ಮನೆ ಬಿಟ್ಟು ಅಂತ ಹೇಳ್ದೆ, ಬಂದ್ರೆ ಏನು ತಿರ್ಗಾ? ಏ ಥೋ, ಅವ್ರನ್ನೆಲ್ಲ ನಾನೇ ಆತಕ್ಕೆ ಬಿಡ್ಕೊಂಡೇನು. ಇಲ್ಲೇ ನಮ್ಮ ಮನೆ ಪಕ್ಕ ಅವ್ರ ಮನೆ ಕಿತ್ತವ್ರೆ ಹೇಳು. ಹಿಂಗೆ ನಾನು ಒಬ್ಳಿರಕ್ಕೆ ಬೇಜಾರ ಅಂತ ಹೇಳಿ ಅವ್ರನ್ನೂ ಬರ್ರಪ್ಪ ಅಂತ ಇರ್ರಿ ಅಂತ ಹೇಳಿದೀನಿ. ನಮ್ಮ ಮನೆಯಾಗೆ ಇದಾರೆ ಬಂದು.
ಅವಳು ಎಲ್ಲ ಮಾಡ್ತಾಳೆ, ನೀವು ಒಬ್ಳಿಗೆ ಇನ್ನೇನು ಮಾಡ್ತೀಯಕ್ಕ ನೀನು, ಇಲ್ಲೇ ಊಟ ಮಾಡು ಅಂತಾಳೆ, ಅಲ್ಲೇ ಮಾಡ್ತಾಳೆ, ಅಲ್ಲೇ ಊಟ ಮಾಡ್ಕೊಂಡು ಅಲ್ಲೇ ಇರ್ತೀನಿ. ಇಲ್ಲೇ ಜಾಸ್ತಿ ದೊಡ್ಡ ಮನೆ ಎಲ್ಲ, ಈ ಕಡೆಗೆ ಇದ್ದೀನಿ. ನೀನು ನಮ್ಮ ಮನೆಗೆ ಹೋದಾಗಿಂದ ಸುಗುಣ ನಾವು ಬಂದೇ ಇಲ್ಲ ಕಣೆ, ಅಲ್ಲಿಗೆ ಬರಬೇಕು. ಅಮ್ಮ ನೋಡ್ಕೊಂಡು ಬರ್ತೀವಿ ಹೇಳಿ, ಇಲ್ಲೇ ಇದೀವಿ, ಊರಿಗೆ ಬಂದಿದ್ದೀವಿ. ಊರಿಗೆ ಹೋಗಿದ್ದೀರೇನು? ಅಲ್ಲಿಗೆ ಯಾಕೆ ಹೋದ್ರಮ್ಮ? ನಾನು ಅದಕ್ಕೆ ಬರಲೇ ಇಲ್ಲ ಅಂತ ಇನ್ನು ನೋಡೋಕ್ಕೆ. ನಾನು ಆಸ್ಪತ್ರೆಗೆ ಬರೋಣ ಅನ್ಕಂಡೇ ಬಿಡತ್ತಂತ ಸುಮ್ಮನಾದೆ. ಅವು ನನಗೆ ಅಲ್ಲಿ ಬರೋಕ್ಕೆ ಆಗಲ್ಲ ತಗ. ನನಗೆ ಅವಳ ಋತನ್ ನೋಡಿಬಿಟ್ರೆ ಆಗೋದೇ ಇಲ್ಲ. ಅವ್ರ ಅಜ್ಜಿನೂ ಇವರೆಲ್ಲನ ಇಲ್ಲಿ ನಮ್ಗೆ ಏನೇನು ಇದು ಮಾಡ್ಯಾರ ಗೊತ್ತೇ? ಅದಕ್ಕೆ ಮತ್ತು ಅವ್ರ ಅಮ್ಮಯ್ಯನವ್ರ ಅಪ್ಪಯ್ಯ ಅವರೆಲ್ಲ ಭಾರಿ ಇದ್ದಾರೆ, ಋತುರ ಅಪ್ಪಯ್ಯ ಅಮ್ಮ ಎಲ್ಲನ. ಅವ್ರು ಮಾಡಿರೋ ಇದಕ್ಕೆ ಅದಕ್ಕೆ ಅಲ್ಲಿ ಕಾಲ ಕಾಲಿಕ್ಬಾರ್ದು ಅಂತ ನಾನು ಬರಬಾರ್ದು ತವ್ರ ಮನೆಗೆ ಅಂತ ಇದ್ದೀನಿ. ಏ, ನಾವು ಅಮ್ಮ ಇರೋ ತಕ ಬರ್ತೀವಿ. ನಾವು ಅಮ್ಮ ಇರೋ ತಕ ಬಂದು ಹೋಗ್ತೀವಮ್ಮ. ಏನು ಮಾಡೋಣ ಈಗ, ಹಿಂಗೆ ಆಪ್ರೇಷನ್ ಬೇರೆ ಆಗೈತೆ ಅಂದ್ರೆ ಅದಕ್ಕೆ ಬಂದು ಬಂದು ಹೋಗೋಣ ಅಂತ ಹೇಳಿ. ಏನು ಮಾಡೋಣ? ಬಂದು ಹೋಗ್ತಾ ಇರ್ಬೇಕು ಹಿಂಗೆ. ಅಮ್ಮ ಇರೋ ತಕ ಬಂದು ಹೋಗೋಣ ಬಿಡೆ. ಆಮೇಲೆ ಅವ್ನು ಕಾರ್ತ್ ಕಳಿಸ್ಲಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗುತ್ತೆ? ನಾವು ಅಮ್ಮನ ಮಕ ನೋಡ್ಕೊಂಡು ಬರಬೇಕು. ನಮ್ಮ ಅಮ್ಮ ಇರೋ ತಕ ಬತ್ತಾ ಹೋಗ್ತಾ ಇರಾನ ಅಷ್ಟೇ. ನಾವು ಬಂದಿದ್ದೀವಿ, ಏನು ಮಾಡಿಲ್ಲ, ಸದ್ಯಕ್ಕೆ ಕುಕ್ಕೊಂಡಿದ್ದೀವಿ. ಇವತ್ತಿನ್ನು ಬರ್ತಾರೆ 6 ಗಂಟೆಗೆ ಡಿಸ್ಚಾರ್ಜ್ ಮಾಡಿಸ್ಕೊಂಡ್ ಬರ್ತೀವಿ ಅಂತಂದ್ರು. ಬೀಗ ಕೊಟ್ಟ, ಬೀಗನ ತಗೊಂಡೋಗ್ರಿ ಅಂತ ಹೇಳಿ ಮನೆ ತಕ್ಕ ಕೊಟ್ಟ. ಅದಕ್ಕೆ ಬಂದ್ವಿ, ಬಂದು ಇಲ್ಲೇ ಇದೀವಿ. ಏನು ಮಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಕುಕ್ಕೊಳ್ರಿ. ಏನು ಬೋದಕ್ಕೆ ಮಾಡಕ್ಕೆ ಹೋಗ್ಬೇಡ್ರಿ, ಅವಳೆಲ್ಲ ಬಂದು ಮಾಡ್ಕೊಂತಾಳೆ. ಇವಳು ನಮ್ಮ ಅತ್ತೆ ಸಾರು ಆ ಥರ ಮಾಡೋಣೇನಿ ಅನ್ನ ಸಾರು ಅಂದ್ಲು. ಏ ಸುಮ್ಮನೆ ಅವಳು ಬಂದ ಮಾಡ್ತಾಳೆ, ನಾವು ಯಾರತ್ತ ಓಟು ಮಾಡ್ತಾರೆ ಅಂತ. ಏ ಸುಮ್ಮನೆ ಕುಕ್ಕಾಳ್ರಿ, ಯಾವತ್ತ ಮಾಡಬೇಡ್ರಿ. ನಾನೇನು ಬರಲ್ಲಮ್ಮ ನೋಡಕ್ಕೇನು. ಯಾವಾಗನ ನೋಡೋಣ. ಇನ್ನೊಂದೆರಡು ದಿವ್ಸ ಬಿಟ್ಟು, ಸದ್ಯಕ್ಕಂತೂ ಬರಲ್ಲ, ನೋಡೋಣ. ಇನ್ನೊಂದೆರಡು ದಿನ ಬಿಟ್ಟು ಏನಾರ ಬಂದು ನೋಡ್ಕೊಂಬಂದ್ರೆ ನೋಡ್ಕೊಂಬರ್ತೀನಿ. ಸರಿ ಆಯ್ತು ಹೇಳಮ್ಮ. ಇನ್ನೇನು? ಏನೂ ಇಲ್ಲ ಕಣೆ ಅಕ್ಕ. ಕೇಳಬೇಕು ನಮ್ಮ ಪ್ರವೀಣ ಏನೋ ಕೇಳಬೇಕು, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲೇ ಇದೀವಿ. ಅವನ್ನ ಏನೋ ಕೇಳ್ಬೇಕು, ನಮ್ಮ ವಾರನು ಅಕ್ಕ ತಂಗಿಯರು ಇಬ್ಬರಳನು ಏನನ್ನ ಕೇಳಬೇಕು. ನೋಡ್ತಾ ಇರಿ, ಇನ್ನೇನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.